ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಆರ್ಸಿಬಿಗೆ ಇನ್ನೂ ಇದೆಯಾ ಅವಕಾಶ? Rcb play off scenario 2024. ಇನ್ನು ಅದೇ ರೀತಿಯಾಗಿ ನಮ್ಮ ಆರ್ಸಿಬಿ ತಂಡ ಹಿಂದಿನ ಪಂದ್ಯದಲ್ಲಿ ಭರ್ಜರಿ ಗೆಲುವು ದಾಖಲಿಸಿದೆ. ಅದು ಯಾರು ವಿರುದ್ಧ ಅಂತ ಹೇಳೋದಾದರೆ ಜಿಟಿ ವಿರುದ್ಧ ಅಬ್ಬರ. Will jacks ಕೇವಲ 41 ಬಾಲ್ಗೆ ಸೆಂಚುರಿ ಬಾರಿಸಿ ಆರ್ಸಿಬಿ ತಂಡಕ್ಕೆ ನೆರವಾದರು. ಹೀಗಾಗಿ ಕಿಂಗ್ ಕೊಹ್ಲಿ ಅವರಿಗೆ ಸಾಥ್ ಕೊಟ್ಟು ನಮ್ಮ ಆರ್ಸಿಬಿ ತಂಡ ಗೆಲ್ಲೋದ್ರ ಜೊತೆಗೆ ನೆಟ್ ರನ್ ರೇಟ್ ಕೂಡ ಇಲ್ಲಿ ಜಾಸ್ತಿ ಆಗಿದೆ. ಹೀಗಾಗಿ ನೆಟ್ ರನ್ ಜಾಸ್ತಿ ಆಗಿರೋದ್ರಿಂದ ನಮ್ಮ ಆರ್ಸಿಬಿಗೆ ಇನ್ನೂ ಪ್ಲೇ ಆಫ್ಗೆ ದೊಡ್ಡ ಅವಕಾಶನೇ ಇದೆ. ಬಟ್ ಪಾಯಿಂಟ್ ಪಟ್ಟಿ ನೋಡೋದಾದರೆ ಆರ್ಆರ್ ಮೊದಲ ಸ್ಥಾನದಲ್ಲಿದೆ. ಆಲ್ಮೋಸ್ಟ್ ಆರ್ಆರ್ ಈಗ ಕ್ವಾಲಿಫೈ ಆಗಿದೆ ಅಂತಲೇ ಹೇಳ್ಬೋದು. ಬಟ್ Kkr ಆಗಲಿ, Csk, SRH, lsg, DC ತಂಡಗಳು 10 ಅಂಕ ಸಂಪಾದಿಸಿದರೆ, ಜಿಟಿ 8 ಅಂಕ ಸಂಪಾದಿಸಿ, ನಮ್ಮ pbks, mi, RCB ತಂಡಗಳು ಒಟ್ಟಾರೆಯಾಗಿ 6-6 ಅಂಕ ಸಂಪಾದಿಸಿವೆ. ಬಟ್ ನಮ್ಮ ಆರ್ಸಿಬಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಇಲ್ಲಿ ಒಂದು ಪವಾಡ ನಡೀಬೇಕು. ಅಂದರೆ ಆರ್ಸಿಬಿ ನಾಲ್ಕು ಪಂದ್ಯ ಗೆಲ್ಲೋದ್ರ ಜೊತೆಗೆ ನೆಟ್ ರೇಟ್ ಕೂಡ ಇಲ್ಲಿ ಇಂಪ್ರೂವ್ ಆಗಬೇಕು. ಅಂದರೆ Csk ಆಗಲಿ, SRH, lsg, DC, GT ಉಳಿದ ಪಂದ್ಯಗಳಲ್ಲಿ ಸೋಲ್ಬೇಕು. ಅದೇ ರೀತಿಯಾಗಿ ಇಲ್ಲಿ pbks ಕೂಡ ಅವಕಾಶ ಇದೆ. Mi ಕೂಡ ಒಂಬತ್ತು ಪಂದ್ಯ ಆಡಿ ಮೂರು ಗೆದ್ದು ಆರು ಸೋತಿದೆ. ಇವರು ಕೂಡ ಇನ್ನೂ ಅವಕಾಶ ಇದೆ. ಬಟ್ ಉಳಿದ ಎಲ್ಲ ತಂಡಗಳೇನಪ್ಪ ಅಂದರೆ 12 12 ಅಂಕ ಸಂಪಾದಿಸಿದಲ್ಲಿ ನಮ್ಮ ಆರ್ಸಿಬಿಗೆ ಒಂದು ಅವಕಾಶ ಇದೆ. ಇನ್ನು ಆರ್ಸಿಬಿ ಬರಬೇಕಾದ್ರೆ ಈ ಪವಾಡ ನಡೀಬೇಕಂತ ಹೇಳ್ಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಲಿಂಕ್ ಇನ್ ಡಿಸ್ಕ್ರಿಪ್ಷನ್ ಅಂತ ಹೇಳ್ಬೋದು. Thank you.